Ashwaveega News ಜೊತೆ ಮಾತನಾಡೋದಕ್ಕೆ ಬಿಜೆಪಿ ರಾಜ್ಯ ಅಧ್ಯಕ್ಷರಾಗಿರುವಂತಹ b y vijayendra ಅವರಿದ್ದಾರೆ. ಅವರೊಟ್ಟಿಗೆ ಮಾತಾಡಿಸ್ತಾ ಹೋಗೋಣ. ಈಗಾಗಲೇ ಸರ್, ಧರ್ಮಸ್ಥಳ ವಿಚಾರದಲ್ಲಿ ಸಾಕಷ್ಟು ಷಡ್ಯಂತ್ರ ನಡೆದಿದೆ ಅಂತ ಮೊದಲನೇ ದಿನದಿಂದ ಕೂಡ ಬಿಜೆಪಿ ಆರೋಪ ಮಾಡ್ತಿದೆ. ಮತ್ತೆ ಬಿಜೆಪಿ ಧರ್ಮಸ್ಥಳ ಚಲೋ ಕೂಡ ಮಾಡಿತ್ತು. ಇವತ್ತು ಬೃಹತ್ ಸಮಾವೇಶವನ್ನ ಇಟ್ಕೊಂಡಿದೆ. ಏನ್ ಸಂದೇಶ ರವಾನೆ ಮಾಡೋದಕ್ಕೆ ಇವತ್ತು ಬೃಹತ್ ಸಮಾವೇಶ ಅಂತ ಸರ್?
ಧರ್ಮಸ್ಥಳ ವಿಚಾರದಲ್ಲಿ ಷಡ್ಯಂತ್ರ ನಡೀತಾ ಇದೆ ಅಂತೇಳಿ ಕೇವಲ ಭಾರತೀಯ ಜನತಾ ಪಾರ್ಟಿ ಅಲ್ಲ, ಶ್ರೀ ಕ್ಷೇತ್ರದ ಕೋಟ್ಯಾಂತರ ಭಕ್ತರಿಗೂ ಕೂಡ ಇದು ಮನವರಿಕೆ ಆಗಿದೆ. ಮುಸುಕುದಾರಿಯ ಮುಖವಾಡ ಕಳಚಿರ್ತಕ್ಕಂಥದ್ದು ಒಂದು ಭಾಗ ಆದ್ರೆ, ಈ ಮುಸುಕುದಾರಿಯ ಹಿಂದಿರ್ತಕ್ಕಂಥ ದುಷ್ಟಶಕ್ತಿಗಳ ಸಂಹಾರವೂ ಕೂಡ ಆಗ್ಬೇಕು. ಯಾರ್ಯಾರು ಇದರಿಂದ ಇದ್ದಾರೆ ಇದೆಲ್ಲದೂ ಕೂಡ ಬಹಿರಂಗ ಆಗ್ಬೇಕು. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಧರ್ಮಸ್ಥಳ ಚಲೋ ಇವತ್ತು ಪಕ್ಷಾತೀತ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಎಲ್ಲಾ ಸ ಜಾತಿ ಎಲ್ಲಾ ಧರ್ಮ ಧರ್ಮದ ಜನರು ಕೂಡ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ.
ಕೇವಲ ರಾಜಕೀಯ ಲಾಭಕ್ಕಷ್ಟೇ ಧರ್ಮಸ್ಥಳ ಚಲೋ ಮಾಡ್ತಿದೆ ಬಿಜೆಪಿ ಅಂತ ಕಾಂಗ್ರೆಸ್ನವರ ಆರೋಪ ಇದೆ ಸರ್.
ಯಾವುದೇ ಲೋಕಸಭಾ ಚುನಾವಣೆ ಇಲ್ಲ, ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆಗಳಿಲ್ಲ, ಇದರಲ್ಲಿ ರಾಜಕಾರಣ ಬೆರೆಸ್ತಕ್ಕಂಥ ಅವಶ್ಯಕತೆನೂ ಇಲ್ಲ. ಅದರಲ್ಲೂ ಕೂಡ ಧರ್ಮಸ್ಥಳದ ವಿಚಾರದಲ್ಲಿ ರಾಜಕಾರಣ ಮಾಡೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಆದ್ರೆ ಧರ್ಮವನ್ನ ಒಡಿತಕ್ಕಂಥ ಕೆಲಸ ಏನು ಕೆಲವು ಆ ನೀಚ ಬುದ್ಧಿ ಉಳ್ಳಿರ್ತಕ್ಕಂಥವ್ರು ಮಾಡ್ತಾ ಇದ್ದಾರಲ್ಲ, ಇದನ್ನ ಇವತ್ತು ಸಂಹಾರ ಮಾಡ್ಬೇಕಾಗಿದೆ. ಹಾಗಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ.
ಈ ಹೋರಾಟ ಏನಾದ್ರೂ ಮಾಡೋದಿದ್ರೆ ಹೋಗಿ ದೆಹಲಿಯಲ್ಲಿ ಹೋರಾಟ ಮಾಡ್ಲಿ, ಅನುದಾನಕ್ಕೋಸ್ಕರ ಹೋರಾಟ ಮಾಡ್ಲಿ ಅನ್ನೋದು ಇನ್ನೊಂದು ಕಾಂಗ್ರೆಸ್ನವರ ಆರೋಪ ಸರ್.
ಯಾವ ರೀತಿ ರಾಜ್ಯದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಲೂಟಿ ಹೊಡಿತಾರೆ, ಎಲ್ಲ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಈ ಕ್ಷೇ ಶ್ರೀ ಕ್ಷೇತ್ರದಲ್ಲಿ ಆ ವಿಚಾರಗಳು ಬೇಡ, ಮತ್ ಮಾತನಾಡ್ತೇನೆ.
ಸರ್, ಈಗಾಗಲೇ ನೀವು ಏನಂತ ಎನ್ ಐ ನೀಡಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ. ಎನ್ ಐ ನೀಡೋ ಅಗತ್ಯತೆ ಇಲ್ಲ ಅಂತ ಸಿದ್ದರಾಮಯ್ಯ ಅವರು ಕೂಡ ಹೇಳ್ತಿದ್ದಾರೆ ಸರ್.
ಹೇಗೆ ಇದನ್ನ ಸಿ ಬಿ I ಕೊಡೋದಕ್ಕೆ ಸಾಧ್ಯ ಆಗಲ್ಲ, ಅಥವಾ ರಾಜ್ಯ ಸರ್ಕಾರ ಸಿ ಬಿ I ಕೊಡ್ಲೇಬೇಕು ಅಥವಾ ಎನ್ ಐ ಎ ಕೊಡ್ಲೇಬೇಕು, ಆ ನಿಟ್ಟಿನಲ್ಲಿ ನಾವು ಯಾವ ರೀತಿ ಹೋರಾಟ ರೂಪಿಸ್ಬೇಕು ನಾವು ರೂಪಿಸ್ತೇವೆ.
ಸರ್, ಕೊನೆಯದಾಗಿ ಸರ್, ಇವತ್ತು ಸಮಾವೇಶದ ಮೂಲಕ ಅಂತ್ಯ ಮಾಡುತ್ತಾ ಬಿಜೆಪಿ ಮತ್ತೆ ಏನಾದ್ರೂ ಹೋರಾಟ ಕೈಗೆತ್ಕೊಳ್ಳುತ್ತಾ?
ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಧರ್ಮ ರಕ್ಷಣೆ ವಿಚಾರದಲ್ಲಿ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಉಳಿಸ್ತಕ್ಕಂಥ ವಿಚಾರದಲ್ಲಿ, ನಮ್ಮ ಹಿಂದೂ ಕಾರ್ಯಕರ್ತನ ರಕ್ಷಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ನಮ್ಮ ಹೋರಾಟ ಯಾವತ್ತೂ ಕೂಡ ನಿಲ್ಲೋದಿಲ್ಲ, ನಿರಂತರವಾಗಿ ನಡೀತಾ ಇರ್ತದೆ.
ಎಸ್, ಇದಾಗಿತ್ತು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ b y vijayendra ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗಂಗಾಧರ್ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News, ಧರ್ಮಸ್ಥಳ.